ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವೈಷ್ಣವ್ ಲಕ್ಷ್ಮಿನ ತಬ್ಕೊಂಡು, ತಿಳಿಯಾದ ನೀರಿಗೆ ಕಲ್ಲು ಎಸ್ದಂಗೆ ಆಗಿತ್ತು ಲಕ್ಷ್ಮಿ ನನ್ನ ಮನಸ್ಸು. ಏನೇನೋ ಯೋಚನೆಗಳು, ಏನೇನೋ ಅಸಮಾಧಾನ, ಏನೋ ಒಂಥರ ಸಂಕಟ. ನನಗೆ ನಾನು ಹೇಗೆ ಬದುಕಿದ್ದೀನಿ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ನೀವು ಇಲ್ಲ ಅನ್ನೋದನ್ನು ಒಪ್ಕೊಳ್ಳೋಕ್ಕಾಗದೆ, ನೀವಿಲ್ಲದೆ ಇರೋಕ್ಕಾಗದೆ ಜೀವನ ಸಾಕನ್ಸ್ಬಿಟ್ಟಿತ್ತು ಮಹಾಲಕ್ಷ್ಮಿ. ಒಂಥರ ಹೃದಯ ಛಿದ್ರ ಆದ ಹಾಗೆ, ಯಾರೋ ಹೃದಯಕ್ಕೆ ಕೈ ಹಾಕಿ ಹಿಸ್ಕದ ಹಾಗೆ. ಲೈಫಲ್ಲಿ ನನಗೆ ಸಿಕ್ಕಿರೋ ಬೆಸ್ಟ್ ಸರ್ಪ್ರೈಸ್ ಏನು ಗೊತ್ತಾ? ನೀವು ವಾಪಸ್ ಬಂದಿರೋದು. ನಿಮ್ಮನ್ನು ಈ ಜನ್ಮದಲ್ಲಿ ಮತ್ತೆ ನೋಡ್ತೀನೋ ಇಲ್ವೋ ಅಂದ್ಕೊಂಡಿದ್ದೆ ಮಹಾಲಕ್ಷ್ಮಿ. ನೀವು ಬರದೇ ಇದ್ದಿದ್ರೆ ನಾನು ಏನಾಗ್ತಿದ್ನೋ ನನಗೆ ಗೊತ್ತಿಲ್ಲ ಅಂತಾನೆ. ಆಗ ಲಕ್ಷ್ಮಿ ಕಣ್ಣೀರು ಒರೆಸ್ಕೊತಾ, ನನಗೂ ಹಾಗೆ ಅನಿಸಿತ್ತು. ನನ್ನ ಜೀವನ ಮುಗ್ದೇ ಹೋಯ್ತೇನೋ, ನಾವಿಬ್ಬರು ಜೊತೆ ಬದುಕೋ ಕನಸು ಕಣ್ಮುಂದೆನೇ ಸತ್ತೋಯ್ತೇನೋ ಅಂತ ಅಂದ್ಕೊಂಡಿದ್ದೆ. ನನ್ನ ನಿಮ್ಮನ್ನು ಯಾರೂ ದೂರ ಮಾಡೋಕ್ಕಾಗಲ್ಲ ಅಂತ ನಾನೇ ಹೇಳಿದ್ದೆ. ಆದರೆ ಅವತ್ತು ಸಂಜೆ ನಾವಿಬ್ಬರು ದೂರ ಆಗ್ತೀವಿ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನಮ್ಮದು ಅಂತ ಇರೋದು ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೇ ಪರ್ಫೆಕ್ಟ್ ಎಕ್ಸಾಂಪಲ್ ಅಂತಾಳೆ ಮಹಾಲಕ್ಷ್ಮಿ. ಏಳು ಜನ್ಮ ಜೊತೆಗಿರ್ತೀವೋ ಇಲ್ವೋ, ಆದರೆ ಈ ಜನ್ಮದಲ್ಲಿ ಕೊನೆಯವರೆಗೂ ಇದ್ದರೆ ಅಷ್ಟೇ ಸಾಕು ನನಗೆ ಅಂತಾನೆ ವೈಷ್ಣವ್. ನಾವಿಬ್ಬರು ಜೊತೆಗೆ ಇರಬೇಕು ಅಂತ ನಿರ್ಧಾರ ಆಗಿದ್ದರೆ ಅದನ್ನು ಯಾರೂ ತಪ್ಪಿಸೋಕ್ಕಾಗಲ್ಲ ಅಂತಾಳೆ ಲಕ್ಷ್ಮಿ. ಯಾರು ನಿರ್ಧಾರ ಮಾಡಿದಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ನೀವು ನನ್ನ ಜೊತೆಗೆ ಇರಬೇಕು, ಅಷ್ಟೇ ಸಾಕು ನನಗೆ. ನೀವು ಇಷ್ಟು ದಿನ ಜೊತೆಗಿಲ್ಲದೆ ನನಗೆ ಅರಿವಾಗಿದ್ದು ಏನು ಗೊತ್ತಾ? ನೀವು ಜೊತೆಗಿದ್ರೆ ನನ್ನ ಲೈಫ್ ಕಲರ್ಫುಲ್ಲಾಗಿರುತ್ತೆ. ಕಷ್ಟನೂ ಸುಖನೂ ನೀವು ನನ್ನ ಜೊತೆ ಇರಬೇಕು ಮಹಾಲಕ್ಷ್ಮಿ. ಅಕಸ್ಮಾತ್ ನಿಮಗೂ ಮುಂಚೆ ನಾನೇನಾದರೂ ಸತ್ತೋದ್ರೆ ಅಟ್ಲೀಸ್ಟ್ ದಿನಕ್ಕೆ ಒಂದ್ಸಲನಾದರೂ ಬಂದು ಸಮಾಧಿ ಹತ್ರ ಮಾತಾಡಿ ಮಹಾಲಕ್ಷ್ಮಿ. ಸಾವಲ್ಲೂ ಒಂಟಿತನ ಸಹಿಸೋಕ್ಕಾಗಲ್ಲ ನನಗೆ ಅಂತಾನೆ ವೈಷ್ಣವ್. ಆಗ ಕೀರ್ತಿ ಅವನ ಬಾಯಿ ಮುಚ್ಚಿ, ಸಾಯೋ ಮಾತು ಯಾಕಾಡ್ತೀರಾ, ಬದುಕೋ ಮಾತಾಡಿ, ಬದುಕು ಕಟ್ಕೊಳ್ಳಿ ಮಾತಾಡಿ. ನಾವಿನ್ನೂ ಎಷ್ಟು ಕೆಲಸ ಮಾಡೋದು ಬಾಕಿ ಇದೆ. ನಾನು ಹಾಡು ಬರಿಬೇಕು, ನೀವು ಅದನ್ನು ಹಾಡಬೇಕು. ನಾನು ಸ್ವಲ್ಪ ಜಗಳ ಮಾಡಬೇಕು, ನೀವು ನನ್ನನ್ನು ಸಮಾಧಾನ ಮಾಡಬೇಕು. ನನ್ನನ್ನು ಸಮಾಧಾನ ಮಾಡೋಕೆ ದೇವತೆಗಳು ಮಾತ್ರ ಕುಡಿಯೋ ಕಾಫಿ ಮಾಡಿಕೊಡ್ಬೇಕು ಅಂತ ನಗ್ತಾಳೆ ಮಹಾಲಕ್ಷ್ಮಿ. ವೈಷ್ಣವ್ನು ನಗ್ತಾನೆ. ನಾನು ಬಂದಾಯ್ತಲ್ಲ, ಇನ್ಮೇಲೆ ಎಲ್ಲ ಸಮಸ್ಯೆ ತಾನಾಗೇ ಸರಿ ಹೋಗಿ ಹೋಗುತ್ತೆ ಅಂತ ಬೆಡ್ಶೀಟನ್ನು ಸರಿ ಮಾಡ್ತಾ ಇರುವಾಗ ವೈಷ್ಣವ್ ಬಂದು, ಇಷ್ಟು ದಿನ ಎಲ್ಲಿದ್ರಿ ಮಹಾಲಕ್ಷ್ಮಿ? ಒಂದ್ಸಲನಾದರೂ ನಾನು ನಿಮಗೆ ನೆನಪಾಗ್ಲಿಲ್ವಾ? ಒಂದ್ಸಲನಾದರೂ ನನ್ನ ನೋಡಬೇಕು, ಫೋನ್ ಮಾಡಿ ಮಾತಾಡಬೇಕು ಅಂತ ನಿಮಗೆ ಅನಿಸ್ಲಿಲ್ವಾ ಅಂತಾನೆ ವೈಷ್ಣವ್. ನೋಡಬೇಕು ಅಂತ ಅನಿಸೋದಲ್ಲ, ನಾನು ನಿಮ್ಮನ್ನು ನೋಡ್ತಾನೆ ಇದ್ದೆ ಅಂತಾಳೆ ಲಕ್ಷ್ಮಿ. ನೀವು ನನ್ನ ನೋಡ್ತಿದ್ರಾ? ಎಲ್ಲಿ, ಹೇಗೆ ಹೇಳಿ ಮಹಾಲಕ್ಷ್ಮಿ? ಇಷ್ಟು ದಿನ ಎಲ್ಲಿದ್ರಿ, ಏನು ಮಾಡ್ತಿದ್ರಿ ಅಂತಾನೆ ವೈಷ್ಣವ್. ಸಾಕ್ಷಿ ಹುಡುಕ್ತಿದ್ದೆ ಅಂತಾಳೆ ಲಕ್ಷ್ಮಿ. ಮಹಾಲಕ್ಷ್ಮಿ, ನೀವು ಬದುಕಿದ್ದೀರಿ ನನಗಷ್ಟೇ ಸಾಕು. ಯಾರನ್ನೋ ಅಪರಾಧಿ ಮಾಡಬೇಕು, ಅವ್ರು ಮಾಡಿರೋ ಕ್ರೈಮ್ನ ಪ್ರೂವ್ ಮಾಡಬೇಕು, ಅದೆಲ್ಲ ಬೇಕಿಲ್ಲ ನನಗೆ. ನನಗೆ ನೀವಷ್ಟೇ ಬೇಕು ಅಂತಾನೆ ವೈಷ್ಣವ್. ನನಗೆ ನೀವು ಅಷ್ಟೇ ಬೇಕು ರೀ, ಆದರೆ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗದೇ ಇದ್ದರೆ ಇನ್ನಷ್ಟು ತಪ್ಪು ಆಗ್ತಾನೆ ಇರುತ್ತೆ ಅಂತಾಳೆ ಲಕ್ಷ್ಮಿ. ಅಮ್ಮ ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋ ಅನುಮಾನ ನಿಮಗೆ ಯಾಕೆ ಬಂತು ಅಂತಾನೆ ವೈಷ್ಣವ್. ಅನುಮಾನ ಅಲ್ಲ, ಸತ್ಯ. ಗಿರಿಜಾ ಅವರು ನನ್ನ ಹತ್ರ ಎಲ್ಲ ಹೇಳಿದ್ದಾರೆ. ನನ್ನನ್ನು ಸಾಯಿಸಬೇಕು ಅಂತ ಅವರಿಗೆ ಒಂಥರ ಸುಪಾರಿನೇ ಕೊಟ್ಟಿದ್ರು ಅತ್ತೆ ಅಂತಾಳೆ ಲಕ್ಷ್ಮಿ. ಆದರೆ ಗಿರಿಜಾ ಅಲ್ಲಿಂದ ಓಡೋದ್ಮೇಲೆ ತಾನೇ ರಾವಣ ದಹನ ಆಗಿದ್ದು. ಅಲ್ಲಿ ಅಮ್ಮ ಏನು ಮಾಡಿದರು ನೋಡಿ, ನಿಮಗೆ ಗೊತ್ತಿರೋದು ಅರ್ಧ ಸತ್ಯ, ಪೂರ್ತಿ ಸತ್ಯ ಏನು ಅಂತ ನಾನು ಹೇಳ್ತೀನಿ. ನಿಮ್ಮನ್ನು ಸಾಯಿಸೋಕ್ಕೆ ಟ್ರೈ ಮಾಡಿದ್ದು ಕೀರ್ತಿ ಅಂತಾನೆ ವೈಷ್ಣವ್. ಕೀರ್ತಿ ಅಲ್ಲ ಅಂತ ನಾನು ಕೋರ್ಟಲ್ಲೇ ಹೇಳಿದ್ನಲ್ಲ ಅಂತಾಳೆ ಲಕ್ಷ್ಮಿ. ನೀವು ರಾಣಿಗೊಂಬೆ ನೋಡಿ ತಾನೇ ರಾವಣನ ಒಳಗಡೆ ಹೋಗಿದ್ದು ಅಂದಮೇಲೆ ಅದು ಕೀರ್ತಿದೇ ಕೈವಾಡ. ಯಾಕೆಂದರೆ ನಿಮ್ಮ ರಾಣಿ ಬೊಂಬೆ ಕೀರ್ತಿ ಹತ್ರ ಇತ್ತು, ಅವಳೇ ರಾಣಿ ಬೊಂಬೆ ಕದ್ದು ನಿಮ್ಮನ್ನು ಸಾಯಿಸೋ ಪ್ರಯತ್ನ ಮಾಡಿದ್ಲು ಅಂತಾನೆ ವೈಷ್ಣವ್. ಸುಳ್ಳು ಅಂತಾಳೆ ಲಕ್ಷ್ಮಿ. ಅದೇ ಸತ್ಯ, ಬೇಕಿದ್ರೆ ನೋಡಿ, ಇದು ನಿಮ್ಮ ರಾಣಿ ಬೊಂಬೆ, ಇದು ಕೀರ್ತಿ ಹತ್ರ ಇತ್ತು ಅಂತ ರಾಣಿಗೊಂಬೆನ ಕೊಡ್ತಾನೆ ವೈಷ್ಣವ್. ಲಕ್ಷ್ಮಿ ಅದನ್ನು ನೋಡಿ, ನೀವು ಕನ್ಫ್ಯೂಸ್ ಆಗಿದ್ದೀರಾ, ಇದು ನನ್ನ ರಾಣಿ ಬೊಂಬೆ ಅಲ್ಲ ಅಂತಾಳೆ. ಈಚೆ ಸುಪ್ರೀತಾ, ಅಣ್ಣ, ಲಕ್ಷ್ಮಿ ಅಷ್ಟೆಲ್ಲ ಆಗಿ ಈಗಷ್ಟೇ ಮನೆಗೆ ಬಂದಿದ್ದಾಳೆ, ಅಷ್ಟರಲ್ಲೇ ನೀನು ಮನೆ ಸಂಸಾರ ಜವಾಬ್ದಾರಿ ಅಂತೆಲ್ಲ ಹೇಳಿದರೆ ಅವಳಿಗೆ ಗಾಬರಿ ಆಗಲ್ವಾ ಅಂತಾಳೆ. ಗಾಬರಿ ಆಗುವಂಥದ್ದು ನಾನೇನು ಹೇಳಿದ್ದೀನಿ, ನಾನು ಸರಿಯಾಗಿ ಹೇಳಿದ್ದೀನಿ. ಮೋರವರ್ ಇದನ್ನೆಲ್ಲ ಅರ್ಥ ಮಾಡಿಕೊಳ್ಳೋ ಮೆಚ್ಯೂರಿಟಿ ಲಕ್ಷ್ಮಿಗೂ ಇದೆ ಅಂತಾರೆ ಕೃಷ್ಣಕಾಂತ್. ಆದರೂ ಅಣ್ಣ, ನಿನಗೆ ಅತ್ತಿಗೆ ಮೇಲೆ ದಶರಥ ವ್ಯಾಮೋಹ ಹೋಗಿಲ್ಲ ಅಲ್ವಾ? ಆ ದಶರಥನು ಹಾಗೆ ಹೆಂಡ್ತಿನ ನಂಬಿ ಮಾತು ಕೊಟ್ಟ, ಅದಕ್ಕೆ ರಾಮನ ಕಾಡಿಗೆ ಕಳಿಸ್ದ, ಸೀತೆ ಅಪಹರಣ ಆಯಿತು, ಅಗ್ನಿ ಪರೀಕ್ಷೆನೂ ಆಯಿತು. ಈಗ ನೋಡು, ವೈಷ್ಣವ್ ವನವಾಸನೂ ಆಯಿತು, ಲಕ್ಷ್ಮಿ ಅಗ್ನಿ ಪರೀಕ್ಷೆನೂ ಆಯಿತು, ಇನ್ನು ಏನೇನು ಆಗಬೇಕಣ್ಣ ಅಂತಾಳೆ ಸುಪ್ರೀತಾ. ಸತ್ಯ ಅಂತ ಇನ್ನೂ ಸಾಬೀತಾಗಿಲ್ಲ, ಕಾವೇರಿ ಮಾಡಿದ್ದು ಸರಿ ಅಂತ ನಾನು ಹೇಳ್ತಿಲ್ಲ, ಹಾಗಂತ ಅವಳನ್ನು ಬಿಟ್ಕೊಡ್ಬೇಕು ಬಿಟ್ಕೊಡೋಕ್ಕೂ ಆಗಲ್ಲ ಅಲ್ವಾ? ಎಲ್ಲರೂ ಒಟ್ಟಾಗೆ ಇರೋಣ, ಕಾವೇರಿ ತಪ್ಪು ಮಾಡಿದ್ದಾಳೆ ಅಂತ ಪ್ರೂವ್ ಆದರೆ ಅವಳು ಶಿಕ್ಷೆ ಅನುಭವಿಸ್ತಾಳೆ ಅಂತಾರೆ ಕೃಷ್ಣಕಾಂತ್. ಆಗ ವಿಧಿ ಸಿಟ್ಟಲ್ಲಿ ಫೋನಲ್ಲಿ ಮಾತಾಡ್ತಾ ಅಲ್ಲಿಗೆ ಬರ್ತಾಳೆ. ವಿಧಿ, ಯಾಕೆ ಅಷ್ಟೊಂದು ಅಪ್ಸೆಟ್ ಆಗಿದೆಯಾ, ಯಾರು ಕಾಲ್ ಮಾಡಿದ್ದು ಅಂತಾರೆ ಕೃಷ್ಣಕಾಂತ್. ನಮ್ಮ ಕಾಲೇಜಿನವರು, ಬೆಳಿಗ್ಗೆಯಿಂದ ಎಂಟನೇ ಸರ್ತಿ ಬಂದಿರೋ ಕಾಲ್ ಇದು, ಎಷ್ಟು ಅಂತ ಉತ್ತರ ಕೊಡೋದು ನಾನು ಅಂತಾಳೆ ವಿಧಿ. ಮೊದಲು ಸಮಾಧಾನವಾಗಿ ಮಾತಾಡು ಅಂತಾರೆ ಕೃಷ್ಣಕಾಂತ್. ಏನು ಸಮಾಧಾನ ಮಾಡಿ ಮಾತಾಡೋದು, ಎಲ್ಲರೂ ನಿಮ್ಮಮ್ಮ ಅರೆಸ್ಟ್ ಆದ್ರಂತೆ, ನಿಮ್ಮಮ್ಮ ಅರೆಸ್ಟ್ ಆದ್ರಂತೆ, ಕೇಸ್ ಏನಾಯಿತು ಅಂತ ಕೇಳ್ತಾನೆ ಇದ್ದಾರೆ. ಕೆಲವರಂತೂ ನಾನೇ ಏನೋ ದೊಡ್ಡ ಕ್ಲೈಮ್ ಮಾಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಾರೆ ಅಂತಾಳೆ ವಿಧಿ. ಅಂಥದ್ದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೋತೀಯ, ಅಂಥವರನ್ನು ಇಗ್ನೋರ್ ಮಾಡು ಅಂತಾಳೆ ಸುಪ್ರೀತಾ. ಹೇಳೋದು ಸುಲಭ, ಅದು ಅವರವರಿಗೆ ಅನುಭವ ಆದಾಗಲೇ ಗೊತ್ತಾಗೋದು ಅಂತೆಲ್ಲ ಬೈದು ವಿಧಿ ಅಲ್ಲಿಂದ ಹೋಗ್ತಾಳೆ. ಈಚೆ ವೈಷ್ಣವ್, ಏನು ಹೇಳ್ತಿದ್ದೀರಾ, ಇದು ನಿಮ್ಮ ರಾಣಿ ಬೊಂಬೆನಾ ಅಲ್ವಾ, ಕೀರ್ತಿನ ಸೇವ್ ಮಾಡೋದಕ್ಕೋಸ್ಕರ ಸುಳ್ಳು ಹೇಳಬೇಡಿ ಅಂತಾನೆ. ಇಲ್ಲ ರೀ, ಇದು ನನ್ನ ರಾಣಿ ಬೊಂಬೆ ಅಲ್ಲ ಅಂತಾಳೆ ಲಕ್ಷ್ಮಿ. ಅಮ್ಮನ ಈ ಕೇಸಲ್ಲಿ ಸಿಕ್ಕಾಕಿಸಬೇಕು ಅಂತ ಕೀರ್ತಿ ಜೊತೆ ಸೇರಿಕೊಂಡು ನೀವು ಸುಳ್ಳು ಹೇಳಬೇಡಿ ಮಹಾಲಕ್ಷ್ಮಿ ಅಂತಾನೆ ವೈಷ್ಣವ್. ನನಗೆ ಸುಳ್ಳು ಹೇಳೋ ಅವಶ್ಯಕತೆ ಏನಿದೆ ಹೇಳಿ ಅಂತಾಳೆ ಲಕ್ಷ್ಮಿ. ಅವಶ್ಯಕತೆ ಇದೆಯೋ ಇಲ್ವೋ, ಆದರೆ ಕೀರ್ತಿ ನಿಮ್ಮ ತಲೆಗೆ ಇದನ್ನೆಲ್ಲ ತುಂಬಿದಾಳೆ. ಅವಳಿಗೆ ಅಮ್ಮನ ಕಂಡ್ರೆ ಆಗಲ್ಲ, ಅದಕ್ಕೆ ಹೇಗಾದರೂ ಮಾಡಿ ಅಮ್ಮನ ಜೈಲಿಗೆ ಸೇರಿಸಬೇಕು ಅಂತ ಅವಳ ಡ್ರಾಮಾ, ಅದಕ್ಕೆ ನಿಮ್ಮನ್ನು ಯೂಸ್ ಮಾಡ್ಕೋತಿದ್ದಾಳೆ. ನೀವು ಅವಳ ಟ್ರ್ಯಾಪ್ಗೆ ದಯವಿಟ್ಟು ಬೀಳಬೇಡಿ ಅಂತಾನೆ ವೈಷ್ಣವ್. ನನ್ನ ಯಾರೂ ಅಷ್ಟು ಸುಲಭವಾಗಿ ಯಾಮಾರಿಸೋದಕ್ಕೆ ಆಗೋಲ್ಲ ರೀ ಅಂತಾಳೆ ಲಕ್ಷ್ಮಿ. ಹಾಗಂತ ಅಂದ್ಕೊಂಡೇ ನೀವು ಕೀರ್ತಿ ತೋಡಿರೋ ಹಳ್ಳಕ್ಕೆ ಬೀಳ್ತಿದ್ದೀರಾ ಮಹಾಲಕ್ಷ್ಮಿ. ಅಮ್ಮನ ನನ್ನಿಂದ ದೂರ ಮಾಡಿ ನಿಮ್ಮನ್ನು ಸಾಯಿಸಿ ನನ್ನನ್ನು ಪಡ್ಕೋಬೇಕು ಅನ್ನೋ ಪ್ಲ್ಯಾನ್ ಮಹಾಲಕ್ಷ್ಮಿ ಕೀರ್ತಿದು ಅಂತಾನೆ ವೈಷ್ಣವ್. ಇದನ್ನು ಅತ್ತೆ ಹೇಳಿದ್ರಾ ಅಂತಾಳೆ ಲಕ್ಷ್ಮಿ. ಅಮ್ಮ ಯಾಕೆ ಹೇಳ್ತಾರೆ, ನನಗನ್ಸಿದ್ದ ನಾನು ಹೇಳಿದ್ದು ಅಂತಾನೆ ವೈಷ್ಣವ್. ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ, ತಾಳ್ಮೆ ಎಲ್ಲದಕ್ಕೂ ಉತ್ತರ ಕೊಡುತ್ತೆ. ಗಿರಿಜಾ ಬಂದು ಕೋರ್ಟಲ್ಲಿ ಸಾಕ್ಷಿ ಹೇಳುವಾಗ ನೀವು ನಂಬ್ತೀರಾ ಅಂತಾಳೆ ಲಕ್ಷ್ಮಿ. ವೈಷ್ಣವ್ ಅಲ್ಲಿಂದ ಹೋಗ್ತಾನೆ. ಆಗ ಸುಪ್ರೀತಾ ಬಂದು, ಲಕ್ಷ್ಮಿ ಏನಾಯಿತು, ವೈಷ್ಣವ್ ಯಾಕೆ ಬೇಜಾರಿಂದ ಹೋದ ಅಂತಾಳೆ. ಅವರಿಗೆ ನಾನು ಬಂದಿರೋ ಖುಷಿ ಒಂದು ಕಡೆ, ಅವ್ರ ಅಮ್ಮನ ಮೇಲೆ ಬಂದಿರೋ ಅಪವಾದದ ಬೇಸರ ಇನ್ನೊಂದು ಕಡೆ. ಪಾಪ ಯಾವ ಮಗ ಆದರೂ ಇದೇ ಸ್ಥಿತಿಲಿ ಇರ್ತಾರೆ ಅಲ್ವಾ ಚಿಕ್ಕಮ್ಮ. ಯಾರು ತಾನೇ ಅವರಮ್ಮ ಕೊಲೆಗಾರ್ತಿ ಅಂತ ಒಪ್ಕೋತಾರೆ? ಎಷ್ಟು ಕೆಟ್ಟ ಮನಸ್ಥಿತಿ ತಾಯಿ ಆದರೂ ಮಕ್ಕಳನ್ನು ಪ್ರೀತಿಯಿಂದನೇ ಸಾಕಿರ್ತಾಳೆ ಅಲ್ವಾ ಅಂತಾಳೆ ಲಕ್ಷ್ಮಿ. ಅದೇನೋ ನಿಜ ಲಕ್ಷ್ಮಿ, ಆದರೆ ಗಿರಿಜಾ ಬಂದೇ ಬರ್ತಾಳೆ ಅಂತ ಪಾರ್ಥಸಾರಥಿಯವರು ಅಷ್ಟು ಕಾನ್ಫಿಡೆಂಟಾಗಿ ಹೇಳಿದ್ರಲ್ಲ, ಆ ಗಿರಿಜನ್ನ ಎಲ್ಲಿ ಅಂತ ಹುಡ್ಕೋದು, ಅವಳು ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಾ ಅಂತಾಳೆ ಸುಪ್ರೀತಾ. ಇಲ್ಲ ಚಿಕ್ಕಮ್ಮ, ಗೊತ್ತಿಲ್ಲ ಅಂತಾಳೆ ಲಕ್ಷ್ಮಿ. ಮತ್ತೆ ಇದನ್ನು ಅತ್ತಿಗೆನೇ ಮಾಡಿದ್ದು ಅಂತ ಹೇಗೆ ಪ್ರೂವ್ ಮಾಡೋದು ಅಂತಾಳೆ ಸುಪ್ರೀತಾ. ಗಿರಿಜಾಗೋಸ್ಕರ ನಾವು ನಾಳೆಯಿಂದನೇ ಹುಡುಕಾಟ ಶುರು ಮಾಡಬೇಕು ಚಿಕ್ಕಮ್ಮ. ಗಿರಿಜಾಗೋಸ್ಕರ ಹುಡುಕಾಟ ಅಲ್ಲ, ಸತ್ಯಕ್ಕೋಸ್ಕರ ಹುಡುಕಾಟ, ನಾವು ಹುಡುಕಲೇಬೇಕು ಅಂತಾಳೆ ಲಕ್ಷ್ಮಿ. ಈಚೆ ಕಾವೇರಿ ಜೈಲಲ್ಲಿ ಚಿಂಗಾರಿ ಹತ್ರ ಈಗ ಬಂದು ಹಲ್ಗಿಂಜ್ಕೊಂಡು ನಿಂತ್ಕೊಳ್ಳೋ ಬದಲು ಕೆಲಸ ಮಾಡಬಹುದಿತ್ತು ತಾನೇ ಅಂತಾಳೆ. ನಿಮ್ಮ ಯೋಗಕ್ಷೇಮ ವಿಚಾರಿಸೋಣ ಅಂತ ಇಲ್ಲಿ ತನಕ ಬಂದರೆ ನನ್ನ ಮೇಲೆ ರೇಗಾಡ್ತೀರಲ್ಲ ಮೇಡಮ್ ಅಂತಾಳೆ ಚಿಂಗಾರಿ. ನಿನ್ನ ಯೋಗಕ್ಷೇಮ ಕಟ್ಕೊಂಡು ನಾನೇನು ಮಾಡಲಿ, ನಾನು ಇಲ್ಲಿಂದ ಮೊದಲು ಹೊರಗಡೆ ಬರಬೇಕು, ಅದಕ್ಕೆ ವ್ಯವಸ್ಥೆ ಮಾಡು ಅಂತಾಳೆ ಕಾವೇರಿ. ಏನು ಮಾಡಬೇಕು ಅಂತ ಹೇಳಿ ಮೇಡಮ್ ಅಂತಾಳೆ ಚಿಂಗಾರಿ. ಆ ಗಿರಿಜಾ ಎಲ್ಲಿದ್ದಾಳೆ ಅಂತ ಕಂಡು ಹಿಡಿ ಅಂತಾಳೆ ಕಾವೇರಿ. ಅಷ್ಟೇ ತಾನೇ, ಕಂಡು ಹಿಡಿತೀನಿ, ನಿಮ್ಮ ಕೆಲಸ ಆಯಿತು ಅಂತ ಅಂದ್ಕೊಳ್ಳಿ ಅಂತಾಳೆ ಚಿಂಗಾರಿ. ಅಷ್ಟಾದರೆ ಸಾಕು ಚಿಂಗಾರಿ, ಆಮೇಲೆ ಈ ಕಾವೇರಿದೇ ಆಟ. ಗಿರಿಜಾ ಬಾಯಿ ಬಂದ್ ಬಂದಾದರೆ ಲಕ್ಷ್ಮಿಗೆ ಸಾಕ್ಷಿನೂ ಇಲ್ಲ, ಆಧಾರನೂ ಇಲ್ಲ, ಕೋರ್ಟ್ ನನ್ನ ವಿರುದ್ಧ ತೀರ್ಪು ಕೊಡೋಕ್ಕಾಗಲ್ಲ, ಆಮೇಲಿದೆ ಅವರಿಬ್ಬರಿಗೆ ಹಬ್ಬ ಅಂತಾಳೆ ಕಾವೇರಿ. ನಿಮ್ಮನ್ನು ಎದುರು ಹಾಕ್ಕೊಂಡು ಬದುಕೋಕ್ಕಾಗುತ್ತಾ ಮೇಡಮ್, ಬದುಕಿ ಬಂದು ನಿಮ್ಮ ಕೈಗೆ ಸಿಕ್ಕಾಕೊಂಡಿದ್ದಾರೆ ಲಕ್ಷ್ಮಿ ಅಂತಾಳೆ ಚಿಂಗಾರಿ. ಮೊದಲು ಹೇಳಿದ ಕೆಲಸ ಮಾಡು ಹೋಗು ಅಂತ ಕಾವೇರಿ ಚಿಂಗಾರಿನ ಕಳಿಸ್ತಾಳೆ. ಈಚೆ ವೈಷ್ಣವ್ ಬರ್ತಾ ಇರುವಾಗ ವಿಧಿ ಬಂದು, ಆಯಿತಾ ನಿನ್ನ ಹೆಂಡ್ತಿನ welcome ಮಾಡಿದ್ದು, ಸಮಾಧಾನ ಮಾಡಿದ್ದು, ಹಾಗೆ ಒಂದು ಪಾರ್ಟಿ ಕೂಡ ಅರೇಂಜ್ ಮಾಡಿಬಿಡು ಅಂತಾಳೆ. ಮೊದಲೇ ನನ್ನ ಮೂಡ್ ಸರಿ ಇಲ್ಲ, ಏನೇನೋ ಮಾತಾಡಬೇಡ ವಿಧಿ ಅಂತಾನೆ ವೈಷ್ಣವ್. ನಾನು ಮಾತಾಡಿದರೆ ನಿನಗೆ ಇರಿಟೇಟ್ ಆಗುತ್ತೆ, ನಿನ್ನ ಹೆಂಡತಿ ಅಮ್ಮನ ಮೇಲೆ ಕಂಪ್ಲೇಂಟ್ಸ್ ಕೊಡುವಾಗ ನೀನೇನೂ ಮಾತೇ ಆಡಿಲ್ಲ ಅಲ್ ಅಂತಾಳೆ. ಆಗ ಮನೆಯವರೆಲ್ಲ ಬರ್ತಾರೆ. ವಿಧಿ ಏನಾಯಿತು, ಯಾಕೆ ಕೂಗಾಡ್ತಿದ್ಯಾ ಅಂತಾರೆ ಕೃಷ್ಣಕಾಂತ್. ಏನು ಮಾಡಬೇಕು ನಿನಗೆ ಅಂತಾನೆ ವೈಷ್ಣವ್. ಅಮ್ಮ ತಪ್ಪು ಮಾಡಿಲ್ಲ ಅಂತ ಪ್ರೂವ್ ಮಾಡಬೇಕು ಅಂತಾಳೆ ವಿಧಿ. ಅದನ್ನು ವೈಷ್ಣವ್ ಹೇಗೆ ಪ್ರೂವ್ ಮಾಡ್ತಾನೆ, ಅವನಂತಲ್ಲ ಬೇರೆ ಯಾರೂ ಪ್ರೂವ್ ಮಾಡೋದಕ್ಕೆ ಆಗಲ್ಲ, ಯಾಕಂದರೆ ಅತ್ತಿಗೆನೇ ಅಪರಾಧಿ ಅಂತಾಳೆ ಸುಪ್ರೀತಾ. ಅತ್ತೆ ಯಾಕೆ ಹಾಗೆ ಮಾತಾಡ್ತೀರಾ ಅಂತಾನೆ ವೈಷ್ಣವ್. ಸುಪ್ರೀತಾ, ಕೋರ್ಟಲ್ಲಿ ಇನ್ನೂ ತೀರ್ಮಾನ ಆಗಿಲ್ಲ, ಅಷ್ಟರಲ್ಲಿ ನೀನ್ಯಾಕೆ ಅಪರಾಧಿ ಅಂತ ಲೇಬಲ್ ಹಚ್ಚೋಕೆ ಬರ್ತಿದ್ಯಾ? ಒಟ್ಟಿನಲ್ಲಿ ನಿನಗೆ ಕಾವೇರಿ ಕಂಡ್ರೆ ಆಗಲ್ಲ ಅಲ್ವಾ ಅಂತೆಲ್ಲ ಕೃಷ್ಣಕಾಂತ್ ಹೇಳ್ತಾರೆ. ನಾಳೆ ತೀರ್ಪು ಬಂದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅಂತಾಳೆ ಸುಪ್ರೀತಾ. ಯಾಕೆ ಎಲ್ಲರೂ ಹೀಗಾಡ್ತಿದ್ದೀರಾ, ಒಬ್ಬರ ಮೇಲೆ ಒಬ್ಬರು ಕತ್ತಿ ಮಸೀತಿದ್ದೀರಾ, ಮನೇಲಿ ನೆಮ್ಮದಿ ಅನ್ನೋದೇ ಇಲ್ಲ, ಸತ್ತೋಗಿದೆ ಅಂತಾರೆ ಅಜ್ಜಿ. ಎಲ್ಲ ಇವಳಿಂದನೇ ಆಗಿರೋದು ಅಂತಾಳೆ ವಿಧಿ. ವಿಧಿ ಅಂತ ಕೂಗ್ತಾನೆ ವೈಷ್ಣವ್. ಸಾವಿರ ಸಲ ಹೇಳ್ತೀನಿ, ಎಲ್ಲ ಆಗ್ತಿರೋದು ಇವಳಿಂದನೇ. ನೀನು ಸತ್ತೋದೆ ಅಂತ ಗೊತ್ತಾದಾಗ ನಾನು ನಾಲ್ಕು ಹನಿ ಕಣ್ಣೀರು ಹಾಕಿದೆ, ಆದರೆ ಇವಾಗ ಅನಿಸ್ತಿದೆ ನೀನು ಯಾಕಾದರೂ ವಾಪಸ್ ಬಂದೆ ಅಂತ ಅಂತಾಳೆ ನಿಧಿ. ನಿಧಿ ಸಾಕು ಅಂತಾನೆ ವೈಷ್ಣವ್. ನೀನು ವಾಪಸ್ ಬಾರದೇ ಇದ್ದರೆ ಇದೆಲ್ಲ ಆಗ್ತಾನೇ ಇರಲಿಲ್ಲ. ಕೀರ್ತಿ ಮಾಡ್ತಿರೋ ಅಲಿಗೇಷನ್ಗೆ ಸಾಕ್ಷಿ ಇಲ್ಲ ಅಂತ ಅಮ್ಮನ್ನ ರಿಲೀಸ್ ಮಾಡ್ತಿದ್ರು, ಯಾಕಾದರೂ ಬಂದ್ಯೋ ಅಂತಾಳೆ ವಿಧಿ. ವಿಧಿ ಸಾಕು ನಿಲ್ಲಿಸು ಅಂತಾನೆ ವೈಷ್ಣವ್. ಅಜ್ಜಿ ನೀವು ಹೇಳ್ತಿದ್ರಲ್ಲ ಈ ಮನೇಲಿ ನೆಮ್ಮದಿ ಸತ್ತೋಗಿದ್ಯಾ ಅಂತ, ಇವಳು ಇರೋವರೆಗೂ ಈ ಮನೇಲಿ ಯಾರೂ ನೆಮ್ಮದಿಯಾಗಿರೋಕೆ ಸಾಧ್ಯ ಇಲ್ಲ, ಮನೆ ಹಾಳು ಮಾಡೋಕೆ ಬಂದಿದ್ದಾಳೆ ದರಿದ್ರದವಳು ಅಂತಾಳೆ ವಿಧಿ. ಆಗ ವೈಷ್ಣವ್ ಅವಳಿಗೆ ಹೊಡೆಯೋಕೆ ಕೈ ಎತ್ತುತ್ತಾನೆ. ಎಲ್ಲರೂ ವೈಷ್ಣವ್ ಅಂತ ತಡೀತಾರೆ. ಈಚೆ ಕಾರುಣ್ಯ ಕೀರ್ತಿಗೆ ಬೆಡ್ಶೀಟ್ ಹೊದಿಸಿ ಮಲಗಿರೋದನ್ನು ನೋಡ್ತಾ, ಎಂಥ ಯುದ್ಧಕ್ಕೆ ಇಳಿದಿದ್ಯಾ ಬೇಬಿ ನೀನು, ಅದು ನೀನು ಒಬ್ಬಳೇ, ನಿನ್ನ ಧೈರ್ಯ ಮೆಚ್ಚಲೇಬೇಕು, ಇಷ್ಟೊಂದು ಧೈರ್ಯ ಎಲ್ಲಿಂದ ಬಂತು ಇದಕ್ಕೆಲ್ಲ ಕಾರಣ ಲಕ್ಷ್ಮಿ. ಲಕ್ಷ್ಮಿಯಿಂದಲೇ ನಿನಗೆ ಇಷ್ಟೊಂದು ಧೈರ್ಯ ಬಂದಿರೋದು. ಯಾವ ಜನ್ಮದಲ್ಲಿ ನೀವಿಬ್ಬರು ಅಕ್ಕ ತಂಗಿಯರಾಗಿದ್ರೋ ಏನೋ, ಈ ಜನ್ಮದಲ್ಲಿ ಅಕ್ಕ ತಂಗಿಯರ ಥರನೇ ಇದ್ದೀರಾ ಅಂತಾಳೆ. ನಾನ್ಯಾಕೆ ಅವಳನ್ನು ಮೀಟ್ ಮಾಡಬಾರ್ದು, ನನಗೆ ಲಚ್ಚಿ ಬೇಕು ಅಂತ ಕನ್ಮರ್ಸ್ತಾಳೆ ಕೀರ್ತಿ. ಈಚೆ ಲಕ್ಷ್ಮಿ, ರೀ ಏನು ಮಾತಾಡ್ತಿದ್ದೀರಾ, ಕೈ ಇಳಿಸಿ ಅಂತಾಳೆ. ಯಾಕೆ ಎಲ್ಲರೂ ನನಗೆ ಹೀಗೆ ಟಾರ್ಚರ್ ಕೊಡ್ತಿದ್ದೀರಾ, ಸ್ವಲ್ಪ ಸುಮ್ಮನಿರೋದಕ್ಕೆ ಆಗಲ್ವಾ ಅಂತಾನೆ ವೈಷ್ಣವ್. ಇಷ್ಟೆಲ್ಲ ಆಗಿದ್ದು ಲಕ್ಷ್ಮಿಯಿಂದ ಅಲ್ಲ, ನಾನು ತಪ್ಪು ಮಾಡಿದೆ ಅಂತ ವಿಧಿ ತನ್ನ ಕೆನ್ನೆಗೆ ಹೊಡ್ಕೋತಾಳೆ. ಆಗ ಲಕ್ಷ್ಮಿ ಅವಳನ್ನು ಹಿಡ್ಕೋತಾಳೆ. ಆಗ ವಿಧಿ ಲಕ್ಷ್ಮಿನ ದೂಡಿ, ಹೌದು ಇದೆಲ್ಲ ನಂದೇ ತಪ್ಪು, ಸಾರಿ ಲಕ್ಷ್ಮಿ, ಇದಕ್ಕೆಲ್ಲ ಇದೆಲ್ಲ ಆಗ್ತಿರೋದು ನಮ್ಮ ಅಣ್ಣನಿಂದ, ಶಿಕ್ಷೆ ಇವನಿಗಾಗಬೇಕು ಅಂತಾಳೆ ವಿಧಿ. ಏನು ಮಾತಾಡ್ತಿದ್ಯಾ ಅಂತಾರೆ ಕೃಷ್ಣಕಾಂತ್. ಸರಿಯಾಗೇ ಮಾತಾಡ್ತಿದ್ದೀನಿ, ಚಿಕ್ಕಂದಿನಿಂದ ಒಂದು ಐಡೆಂಟಿಟಿ ಇಲ್ಲ, ಪ್ರಿಯಾರಿಟಿ ಇಲ್ಲ, ಯಾರು ಯಾಕೆ ಹೇಳಿ ಈ ಅಣ್ಣನಿಂದ. ಎಲ್ಲರೂ ಮನೇಲಿ ಹೆಣ್ಮಕ್ಳು ಚಿಕ್ಕಳಾದರೆ ಅವಳಿಗೆ ಮುದ್ದು ಜಾಸ್ತಿ ಅಂತಾರೆ, ಆದರೆ ನಮ್ಮ ಮನೇಲಿ ಮುದ್ದು ಪ್ರೀತಿ ಅಕ್ಕರೆ ಎಲ್ಲ ಇವನಿಗೇನೆ. ಅಮ್ಮನ ಮುದ್ದು ಮಗ, ಅಮ್ಮನನ್ನು ಮರ್ತೇ ಬಿಟ್ಟಿದ್ರು, ಎಲ್ಲ ಇವನಿಂದನೇ ಅಂತಾಳೆ ವಿಧಿ. ವಿಧಿ ಸುಮ್ಮನಿರು ಅಂತಾಳೆ ಸುಪ್ರೀತಾ. ಇಲ್ಲ, ಅಟ್ಲೀಸ್ಟ್ ಈಗ ಮಾತಾಡೋಕ್ಕಾದರೂ ಅವಕಾಶ ಕೊಡಿ, ಇವನಿಗೇನೋ ಶಾಪ ಖಂಡಿತ ಇದೆ, ಅದು ಇವನ್ನ ಕಾಡ್ತಾನೆ ಇರುತ್ತೆ. ಇವನ ಜೊತೆ ಇರೋ ಯಾವ ಹೆಣ್ಣು ನೆಮ್ಮದಿಯಾಗಿರೋದಕ್ಕೆ ಆಗಲ್ಲ. ಕೀರ್ತಿ, ನಾನು, ಅಮ್ಮ, ನೋ, ಯಾರೂ ನೆಮ್ಮದಿಯಾಗಿರೋದಕ್ಕಾಗಲ್ಲ ಅಂತಾಳೆ ವಿಧಿ. ವಿಧಿ ಬಾಯಿಗೆ ಬಂದ ಹಾಗೆ ಮಾತಾಡಬೇಡ, ಇನ್ನೊಂದು ಮಾತಾಡಿದ್ರು ನಾನು ಸುಮ್ಮನಿರಲ್ಲ ಅಂತಾಳೆ ಲಕ್ಷ್ಮಿ. ಮಹಾಲಕ್ಷ್ಮಿ ಪ್ಲೀಸ್ ಅವಳನ್ನು ತಡಿಬೇಡಿ, ಅವಳು ಹೇಳ್ತಿರೋದು ಕರೆಕ್ಟ್, ನನಗೆ ಶಾಪ ಇದೆ ಅಂತಾನೆ ವೈಷ್ಣವ್. ರೀ ನೀವು ಇವಳ ಮಾತು ಕೇಳಿ ಅಂತಾಳೆ ಲಕ್ಷ್ಮಿ. ನಿಜ, ನನಗೆ ಶಾಪ ಇದೆ, ಜೊತೆಲಿರೋ ಯಾವ ಹೆಣ್ಣು ನೆಮ್ಮದಿಯಾಗಿರೋಕ್ಕಾಗಲ್ಲ, ನನಗೆ ಶಾಪ ಇದೆ ಮಹಾಲಕ್ಷ್ಮಿ, ಪ್ಲೀಸ್ ನನ್ನ ಹತ್ರ ಬರಬೇಡಿ ಅಂತ ವೈಷ್ಣವ್ ಅಲ್ಲಿಂದ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.